ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಕಸ್ಮಾತ್ ನಾನು ಸೋತೋದ್ರೆ ಎಂದವಳ ಮುಖವನ್ನು ಕನ್ನಡಿಯಲ್ಲಿ ತೋರಿಸುತ್ತಾ, ಅಲ್ಲಿ ನೋಡು, ಜಗತ್ತಿನ ಒಂಬತ್ತನೇ ಅದ್ಭುತ, ಅದನ್ನು ಸೋಲ್ಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. Just believe in three things. You are the best, you are beautiful, you are the winner ಎಂದು ಧೈರ್ಯ ತುಂಬಿದ. ಒಂದು ಕ್ಷಣ ಸಿರಿಗೆ ಅವಳ ತಾಯಿ ಧೈರ್ಯ ಹೇಳ್ತಿದ್ದ ದಿನಗಳು ನೆನಪಾದ್ವು. ಅವನ ಮಾತು ಕೇಳ್ತಾ ತಲೆ ಆಡಿಸಿ, ಆದರೆ ಸರ್ ಎಂಟನೇ ಅದ್ಭುತ ಯಾವುದು ಎಂದವಳ ಪ್ರಶ್ನೆಗೆ, ಇನ್ಯಾರೇ, ನಾನು ರಾಜಸಿಂಹಾದ್ರಿ ಎಂದು ಕಣ್ಣು ಹೊಡೆಯುತ್ತಾನೆ ಲಂಕಾಧಿಪತಿ. ಆ ಮಾತಿಗೆ ಅವಳ ಮೊಗದಲ್ಲೂ ನಗು ಮೂಡಿತ್ತು. ಆ ನಗು ನೋಡಿದವನು, ಆಲ್ the best ಬಂಗಾರಿ ಎಂದ. Thanks sir ಎಂದಳು. ಫಾರಿನ್ ಸ್ಟೈಲ್ನಲ್ಲೂ ಹೇಳಬೇಕು ನಾನು ಎಂದವನ ಕಡೆ ನೋಡಿ, ಏನು ಎನ್ನುವ ಹೊತ್ತಿಗೆ ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟು, ಸೆವೆಂಟಿ ಪರ್ಸೆಂಟ್ ಲವ್ ಆಗಿದೆಯಲ್ವಾ, ಅದಲ್ಲದೆ ಆಮೇಲೆ ಲಿಪ್ಸ್ಟಿಕ್ ಹಾಕ್ತೀರಲ್ವಾ, ಕೊಡೋಕೆ ಕಷ್ಟ, ಬೇಗ ರೆಡಿಯಾಗು, ಸಿ ಯು ಎಂದು ಹೊರ ನಡೆದ. ಮೊಗದ ಮೇಲೆ ತುಂಟ ನಗೆಯಂತೂ ಇದ್ದೇ ಇತ್ತು. ಅವನ ಅಚಾನಕ್ ಮುತ್ತಿಗೆ ಹುಡುಗಿ ಸುಧಾರಿಸಿಕೊಳ್ಳಲು ಹದಿನೈದು ನಿಮಿಷ ಬೇಕಾಯಿತು. ಇತ್ತ ರೇಷ್ಮೆ ಸೀರೆಯಲ್ಲಿ ಮದುವೆ ಹೆಣ್ಣಂತೆ ತಯಾರಾಗಿದ್ಲು ಸನಾ. ಮೊದಲಿಗೆ ತಮ್ಮಿಷ್ಟದ ಸುತ್ತು ಎಂದು ಭುಜಂಗ ಹೇಳಿದ ಮಾತೇ ಸತ್ಯವೆಂದು ನಂಬಿ ತಯಾರಾಗಿ ಪೋಸಸ್ ಕೊಡುತ್ತಾ ಫೋಟೋ ಶೂಟ್ ಮಾಡಿಸ್ಕೊಳ್ತಿದ್ಲು. ಅದನ್ನ ದೂರದಿಂದ ನೋಡುವ ಧನುಷ್, ಇವಳೇನ್ ಈ ರೀತಿ ರೆಡಿಯಾಗಿದ್ದಾಳೆ, ಇವಳಿಗೆ ಥೀಮ್ ಬಗ್ಗೆ ಗೊತ್ತಿಲ್ವಾ, ವಿರಾಜ್ ಆಗ್ಲೇ ತಿಳ್ಕೊಂಡು ಹೋದ್ನಲ್ವಾ, ಇರ್ಲಿ ಯಾವುದಕ್ಕೊಮ್ಮೆ ಹೇಳ್ತೀನಿ ಎಂದ್ಕೊಂಡು ಅವಳ ಬಳಿ ಬಂದು ಕ್ಯಾಂಡಿ ಎಂದ. ಅವನನ್ನ ನೋಡಿಯೂ ನೋಡದ ಹಾಗೆ, ರೀ ಕ್ಯಾಮ್ರಾಮ್ಯಾನ್ ನಿಮ್ಮ ಕೆಲಸ ಮಾಡಿ ಎಂದು ಪೋಸ್ ಕೊಡ್ತಾ ಬ್ಯುಸಿ ಆದ್ಲು. ಅಲ್ಲೇ ಹತ್ತು ನಿಮಿಷ ನಿಂತು ನೋಡ್ತಿದ್ದ ಧನುಷ್. ಆದರೂ ಈಕೆ ಅವನ ಕಡೆ ತಲೆ ಹಾಕ್ಲೇ ಇಲ್ಲ. ಸನಾ, ನೀನ್ ಯಾಕೆ ಈ ರೀತಿ ರೆಡಿಯಾಗಿದ್ಯಾ ಅಲ್ಲಿ ಎಂದು ಆತ ಥೀಮ್ ಬಗ್ಗೆ ಹೇಳುವ ಮುಂಚೆಯೇ ವಿರಾಜ್ ಅಲ್ಲಿಗೆ ಬಂದ್ಬಿಟ್ಟಿದ್ದ. ಸ್ವಲ್ಪ ತಡ ಮಾಡಿದ್ರೂ ಧನುಷ್ ಥೀಮ್ ಬಗ್ಗೆ ಹೇಳ್ತಿದ್ದ. ಅಲ್ಲಿಗೆ ಬಿರುಸಾಗಿ ಬಂದವನು, hey beauty queen, looking so gorgeous ಎನ್ನುತ್ತಾ ಬೇಕೆಂದೇ ಸನಾನ ಧನುಷ್ ಹೊಟ್ಟೆ ಉರಿಸಲು ಹೊಗಳಿದ್ದ. Thanks handsome ಎಂದು ಅವಳು ಬೇಕೆಂದೇ ವಿರಾಜ್ನ ಧನುಷ್ ಮುಂದೆ ಹೊಗಳಿದ್ಲು. ಯಾವಾಗಲೂ ಮಾಡ್ಡ್ರೆಸ್ನಲ್ಲಿ ನೋಡಿ ನೋಡಿ ಬೋರ್ ಆಗಿತ್ತು, ಇವತ್ತು ಈ ಕಣ್ಣಿಗೆ ಹಬ್ಬ ಎಂದವ ಧನುಷ್ ಕಡೆ ಓರೆ ನೋಟ ಬೀರಿದ. ಅವನು ಹೆಚ್ಚೇನು ಹೇಳದೆ ಅತ್ತಿತ್ತ ಮುಖ ಮಾಡಿ ನೋಡ್ತಿದ್ದ. Handsome, come let's click a photo ಎಂದು ಅವನ ಕೈ ಹಿಡಿದು ಅವನ ಎದೆ ಮೇಲೆ ಕೈ ಇಟ್ಟು ಅವನನ್ನೇ ನೋಡುವ ಹಾಗೆ ಪೋಸ್ ನೀಡಲು ಆರಂಭಿಸಿದಳು. ಧನುಷ್ ಮನಸ್ಸಿಗೆ ನಿಜಕ್ಕೂ ಬೇಸರವಾಯಿತು. ತಕ್ಷಣ ತಾನು ಹೇಳಬೇಕು ಅಂತ ಬಂದಿದ್ದು ನೆನಪಾಗಿತ್ತು. ಸನಾ ಸನಾ, ನಾನು ನಿನ್ನ ಜೊತೆ ಐದು ನಿಮಿಷ ಮಾತಾಡಬೇಕು ಎಂದ. ವಿರಾಜ್ ಅದಕ್ಕೆ ಅವಕಾಶ ಮಾಡಿಕೊಡುವ ಹಾಗೆ, ಗೋ ಬೇಬಿ, ಹೋಗಿ ಮಾತಾಡು ಎಂದ. ಆದರೆ ಅವಳು, ನೋ ಬೇಬಿ, ನಾನೀಗ ಬಿಸಿ ಎನ್ನುತ್ತಾ ವಿರಾಜ್ ಹೆಗಲ ಮೇಲೆ ಕೈ ಹಾಕಿ ಪೋಸ್ ನೀಡಲು ಆರಂಭಿಸಿದಳು. ಧನುಷ್ಗೆ ತುಂಬ ಬೇಸರವಾಯಿತು, ಒಂಥರ ಅವಮಾನ ಕೂಡ ಆಯಿತು. ಓಕೆ, ಬರಬೇಡ, ಕೇಳಿಸ್ಕೊ, let's breakup ಎಂದ.
ಅವನಿಗೂ ಸಾಕೆನ್ಸಿತ್ತೋ ಏನೋ, ತಾಳ್ಮೆಯ ಸ್ವರೂಪವೇ ತಾಳ್ಮೆ ಕಳ್ಕೊಂಡ ಹಾಗಿತ್ತು ಆ ಕ್ಷಣ. ಒಂದು ಕ್ಷಣ ಅವಳಿಗೆ ಅಚ್ಚರಿ ತರಿಸಿತ್ತು. ಯಾಕಂದ್ರೆ ತಾನು ಇಲ್ಲಿವರೆಗೂ ಎಷ್ಟೋ ಅವನ ಜೊತೆಗೆ ಬ್ರೇಕಪ್ ನೆಪ ಕೊಟ್ಟಿದ್ಲು, ಆದರೆ ಅವ್ನು ಯಾವತ್ತೂ ನಾವು ಬೇರೆ ಆಗೋಣ ಅಂದಿರಲಿಲ್ಲ. ಈಗ ವಿರಾಜ್ ಮುಂದೆ ನೇರವಾಗಿ ಬಂದು let's breakup ಎಂದಿದ್ದು ಕೇಳಿ ಇದು ತಮಾಷೆಯಲ್ಲ ಅನಿಸಿತ್ತು. ಅವಳು ಯಾರನ್ನಾದರೂ ಹೆಚ್ಚು ಪ್ರೀತಿ ಮಾಡ್ತಿದ್ದಾಳೆ ಎಂದರೆ ಅದು ಕೇವಲ ಧನುಷ್ನ ಮಾತ್ರ. ಅದಕ್ಕೆ ಈಗ ಅಚ್ಚರಿಯಾಗಿ ನೋಡ್ತಿದ್ದಾಳೆ. ಇನ್ನೇನೂ ಉಳಿದಿಲ್ಲ ಸನಾ, ನಿನಗೆ ನಿನ್ನ ಗೊತ್ತು ಗುರಿಗಳೇ ಮುಖ್ಯ. ಅವೆಲ್ಲ ತಪ್ಪು ಅಂತ ನಾನು ಯಾವತ್ತೂ ಹೇಳಿಲ್ಲ, ಹೇಳೋದು ಇಲ್ಲ. ಎಲ್ಲರಿಗೂ ಅವ್ರವ್ರದೇ ಕನಸುಗಳಿರುತ್ತೆ, ಅದನ್ನು ಸಾಧಿಸೋ ಶಕ್ತಿ ಕೂಡ ಇರುತ್ತೆ. ಅವ್ರ ದಾರಿಗೆ ಅಡ್ಡವಾಗಬಾರ್ದು ಅಂತ ನನಗೂ ಗೊತ್ತು. ಆದರೆ ನನ್ನ ಜಾತಕದ ವಿಚಾರವಾಗಿ ಮದುವೆ ಆಗೋಣ ಎಂದು ಕೇಳಿದ್ದು ನಿನ್ನ ಪ್ರಕಾರ ತಪ್ಪು ಅನ್ನೋದಾದರೆ ನಾನು ನನ್ನ ತಂದೆ ತಾಯಿಗೆ ಮೋಸ ಮಾಡೋಕ್ಕಾಗಲ್ಲ. ಅವ್ರ ಮನಸ್ಸು ಹೊಡೆಯೋದು ನನಗೆ ತಪ್ಪನ್ಸುತ್ತೆ. So let's breakup. ಇನ್ಯಾವತ್ತೂ ನಾನು ನಿನ್ನ ದಾರಿಗೆ ಬರಲ್ಲ ಆ್ಯಂಡ್ ನೀನು ಬರಬೇಡ. ಕ್ಯಾರಿ ಆನ್, ನಾನು ಕೇಳಿದ ಐದು ನಿಮಿಷ ಮುಗೀತು ಎಂದು ಬಾಂಬ್ ಸಿಡಿಸಿ ಅಲ್ಲಿಂದ ಹೊರಟ್ಬಿಟ್ಟಿದ್ದ. ಅವನು ಹಾಕಿದ ಬಾಂಬ್ ಕೇವಲ ಸನಾಗ್ ಶಾಕ್ ನೀಡಿರಲಿಲ್ಲ, ಬದಲಾಗಿ ಲಂಕಾಧಿಪತಿಗೂ ಶಾಕ್ ನೀಡಿತ್ತು. ಮೊದಲೇ ಮಂಡೋದರಿ ಮೇಲೆ ಸೆವೆಂಟಿ ಪರ್ಸೆಂಟ್ ಲವ್ ಆಗಿರೋದು ಕಂಡ್ಕೊಂಡಿದ್ದಾನೆ. ಈಗ ಈ ವೈರಿ ಬ್ರೇಕಪ್ ಮಾಡಿಕೊಂಡು ನಿಜವಾಗ್ಲೂ ಸಿರಿನ್ ಮದುವೆ ಆಗೋ ಪ್ಲ್ಯಾನ್ ಮಾಡಿಬಿಟ್ನಾ ಎಂದು ಒಳಗೊಳಗೆ ಆಲೋಚಿಸಿದ. ತಾನು ಜಾಸ್ತಿ ನೋಯಿಸ್ಬಿಟ್ನಾ ವಸೀನಾ ಎಂದು ಅವಳು ಅಷ್ಟೇ ಕೊರಗಿದ್ಲು. ಏನೋ ಮಾಡಲು ಹೋಗಿ ಏನೋ ಮಾಡ್ಕೊಂಡ ಪರಿಸ್ಥಿತಿ ಅವಳದು. ಆದರೆ ಅಷ್ಟರಲ್ಲಿ ಹರೀಶ್ ಪ್ರೋಗ್ರಾಮ್ ಶುರುವಾಗಿದ್ದು ತಿಳಿಸ್ದ. ಇವತ್ತು ಈ ಪ್ರೋಗ್ರಾಮ್ ಮುಗಿಸಿ ನಾಳೆಯಿಂದ ಈ ಸನಾ ಧನುಷ್ ಇಬ್ಬರನ್ನು ಸಿರಿ ಹೇಳಿದ ಹಾಗೆ ಒನ್ ಮಾಡೋದರ ಬಗ್ಗೆ ಆಲೋಚನೆ ಮಾಡಬೇಕು ಎಂದ್ಕೊಂಡು ಸ್ಟೇಜ್ ಕಡೆಗೆ ಬಂದನು Viraj. Popular fashion designer Malavika ಹಾಗೂ super model and actor Rajat Navdeep ತೀರ್ಪುಗಾರರಾಗಿ ಬಂದಿದ್ರು. ಇಬ್ಬರು ಸುಮಾರು ಫ್ಯಾಷನ್ ಶೋಗಳಿಗೆ ಹೇಳಿ ಮಾಡಿಸಿದ ತೀರ್ಪುಗಾರರು. ಮಾಳವಿಕಾ ಕಾಸ್ಟ್ಯೂಮ್ ಕಡೆಗೆ ಆಸಕ್ತಿ ತೋರಿದ್ರೆ ರಜತ್ ಒಬ್ಬ ಮಾಡೆಲ್ಗೆ ಬೇಕಾದ ಲಕ್ಷಣಗಳನ್ನು ಆಲಿಸುವಲ್ಲಿ ಬೆಸ್ಟ್ ಅನ್ಸ್ಕೊಂಡಿದ್ದ. ಆತನ ತಂದೆ ನವದೀಪ್ ಅವರು ಪ್ರತಿ ವರ್ಷ ಗ್ರ್ಯಾಬ್ your look ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಿದ್ರು. ಆದರೆ ಅವರು ಕಳೆದ ವರ್ಷ ಕಾಯಿಲೆ ಬಿದ್ದ ಕಾರಣ ಮಗನಿಗೆ ಅವಕಾಶ ಲಭಿಸಿತ್ತು. ಆತನು ಸಣ್ಣ ವಯಸ್ಸಲ್ಲೇ ಹೆಚ್ಚು ಹೆಸರು ಮಾಡಿದ್ದ. ಸ್ಟೇಜ್ ಮೇಲೆ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಶುರುವಾಯಿತು. ಒಂದೆರಡು ಮಾತಾಡಲು ನಿರೂಪಕಿ ಕೇಳ್ಕೊಂಡ್ರು. ಮೊದಲಿಗೆ ಮಾಳವಿಕಾ, ಹಾಯ್, ಶುಭ ಮಧ್ಯಾಹ್ನ. Grab your look twenty twenty three is so special for me. ಯಾಕಂದರೆ ನಾನು ಫಸ್ಟ್ ಟೈಮ್ ಜಡ್ಜ್ ಆಗಿ ಈ ಇವೆಂಟ್ನಲ್ಲಿ ಭಾಗವಹಿಸುತ್ತಿದ್ದೇನೆ. I am waiting for all super models ಎಂದು ಮಾತು ಮುಗಿಸಿದ್ಲು. ನಂತರ ರಜತ್ಗೆ ಮೈಕ್ ಕೊಟ್ಟಾಗ, ಹಾಯ್, ನಮಸ್ತೆ. ಮೊದಲಿಗೆ ಯಾರೆಲ್ಲ ಭಾಗವಹಿಸ್ತಿದ್ದೀರಾ ಅವ್ರಿಗೆಲ್ಲ ಕಂಗ್ರಾಟ್ಸ್. ಯಾಕಂದರೆ ನೀವೆಲ್ಲ ಸೂಪರ್ ಮಾಡೆಲ್ಸ್ ಆಗಿರೋದಕ್ಕೆ ಈ ವೇದಿಕೆ ಏರಿರೋದು. So be happy and beauty ಅನ್ನೋದು ಪ್ರತಿ ಹೆಣ್ಣಿಗೂ ದೇವ್ರು ಕೊಟ್ಟಿರೋ ವರ. So believe in yourself, ಆಗ ಬ್ಯೂಟಿಗೆ ವ್ಯಾಲ್ಯೂ ಸಿಗುತ್ತೆ ಎಂದು ಮಾತು ಮುಗಿಸಿ ತಮ್ಮ ಆಸನ ಅಲಂಕರಿಸಿದ. ನಿರೂಪಕಿ grab your look twenty twenty three first round ಶುರುವಾಗುತ್ತದೆಂದು theme ಬಗ್ಗೆ ವಿವರಣೆ ನೀಡಿ ಎಲ್ಲ ಮಾಡೆಲ್ಸ್ಗಳಿಗೆ ಸ್ವಾಗತ ಕೋರಿದ್ಲು. ಒಬ್ಬೊಬ್ಬರಾಗಿ ಹುಡುಗಿಯರು ರ್ಯಾಂಪ್ ವಾಕ್ ಮಾಡಲು ಶುರು ಮಾಡುತ್ತಾ ವೇದಿಕೆಯ ಮೇಲೆ ಹೆಜ್ಜೆ ಹಾಕಿದ್ರು.
ಧನುಷ್ ಬಗ್ಗೆ ಆಲೋಚನೆ ಒಂದು ಕಡೆ, ಇದೇಕೆ ನಾನೊಬ್ಳೇ ಈ ರೀತಿ ಸೀರೆ, ಇದು ಥೀಮ್ ರೌಂಡ್ ಅಲ್ಲ ತಾನೇ ತನ್ನಲ್ಲೇ ಪ್ರಶ್ನೆ ಮಾಡುವಾಗ ಸನಾ ಹೆಸರು ಬಂತು. ಮುಖದಲ್ಲಿ ನಗು ತುಂಬಿಕೊಂಡು ಸೀರೆಯಲ್ಲೇ ಸ್ಟೇಜ್ ಏರಿದ್ಲು ಸನಾ. ಅವಳಿಗೆ ಎಷ್ಟೋ ವೇದಿಕೆ ಏರಿ ಅಭ್ಯಾಸ ಇತ್ತು. ಆದರೆ ಅವಳು ಸ್ಟೇಜ್ ಏರಿದ ಕೂಡಲೇ ಅಲ್ಲಿ ಎಲ್ಲರ ಮುಖದಲ್ಲಿ ಸಣ್ಣ ಅನುಮಾನ, why she is in ethnic wear ಎಂದು. ಆಗ ಅವರ ಅನುಮಾನದ ಮುಖ ಎದುರಿಸಲಾಗದೆ ಅವಳು ಕುಗ್ಗುತ್ತಿದ್ಲು. ಆಗ ಭುಜಂಗ ಮುಖದಲ್ಲಿ ಕೆಟ್ಟ ನಗು ಮೂಡಿತ್ತು. ಈಗ ವಿರಾಜ್ಗೆ ಅವಮಾನ ಆಗೋದು ಸತ್ಯ ಎನ್ನುವ ಹಾಗೆ ನಗ್ತಿದ್ದ. ಆದರೆ ವಿರಾಜ್ ಅವನ ಪಕ್ಕ ಬಂದು ಭುಜದ ಮೇಲೆ ಕೈ ಹಾಕಿ, ಹೆಲೋ ಮಿಸ್ಟರ್ ಸ್ಟಾರ್ ಡೈರೆಕ್ಟರ್ ಭುಜಂಗ, ಈಗಲೇ ಎಷ್ಟು ಖುಷಿ ಪಟ್ರೆ ಹೇಗೆ, ವಾಚ್ ಟಿಲ್ ಎಂಡ್ ಎಂದ ನಗುತ್ತಾ. ಅವನ ಆ ಮಾತು ಭುಜಂಗ ಮೊಗದಲ್ಲಿ ಆತಂಕ ಹುಟ್ಟಿಸಿತ್ತು. ಸೀರೆಯಲ್ಲಿ ಬಂದು ಸ್ಟೇಜ್ ಏರಿದ ಮೇಲೆಯೇ ಸನಾಗೆ ತಿಳಿದದ್ದು ಇದು ಬಾಲಿವುಡ್ ಥೀಮ್ ರೌಂಡ್ ಎಂದು. ಅವಳ ಮೊಗದಲ್ಲಿ ಮಂದಹಾಸ ಕಮ್ಮಿ ಆಯಿತು. ಏಕೋ ಈ ದಿನ ತನ್ನದಲ್ಲ ಎನ್ನುವ ಹಾಗೆ ಬಾಡಿದ್ಲು. ಆಗ ಅವಳ ಕಿವಿಗೆ ಐಸಿರಿ ರಮಣಕಾಂತ್ ಹೆಸರು ಬಿದ್ದಿತ್ತು. ತಕ್ಷಣ ವಾಟ್ ಎನ್ನುವ ಹಾಗೆ ಆ ಕಡೆ ನೋಡಲು ಸಿರಿ ವಿರಾಜ್ ಹೇಳ್ಕೊಟ್ಟ ಹಾಗೆ ಮೊಗದಲ್ಲಿ ಗೆಲುವಿನ ನಗು ಬೀರುತ್ತಾ ಸ್ಟೇಜ್ ಮೇಲೆ ರ್ಯಾಂಪ್ ವಾಕ್ ಶುರು ಮಾಡಿದ್ಲು. ನಿಜ ಹೇಳಬೇಕು ಅಂದರೆ ಇಡೀ ಡಾರ್ಕ್ ಕೃತಕ ಲೈಟ್ಸ್ ಮಧ್ಯೆ ಆಕೆ ನಡೆದಾಡುವ ಶ್ವೇತ ನವಿಲಿನ ಹಾಗೆ ಕಂಗೊಳಿಸ್ತಿದ್ಲು. ಅವಳಿಗೆ ಭಯವಿತ್ತು, ಯಾರೆಲ್ಲ ಹೇಗೆ ಏನನ್ಕೊಳ್ತಾರೋ, ತನ್ನಿಂದ ಸಾಧ್ಯನಾ ಹೀಗೆ. ಆದರೆ ವಿರಾಜ್ ಹೇಳ್ಕೊಟ್ಟ ಹಾಗೆ ಕೇವಲ ಅವಳ ಕಣ್ಣಿಗೆ ಅವನಷ್ಟೇ ಕಾಣ್ತಿದ್ದ. ಮೊದಲೇ ಸುಂದರಿ ಅವಳು, ಈಗ ಅಪ್ಸರೆಯೇ ಸರಿ. ಅದಲ್ಲದೆ ಎಲ್ಲ ಹುಡುಗಿರು ಬಾಲಿವುಡ್ ಎಂದ ಕೂಡಲೇ ಕೊಂಚ ಹೆಚ್ಚೇ ಮೈ ಕಾಣುವ ಹಾಗೆ ಬಟ್ಟೆ ಧರಿಸಿ ಸಾಕು ಸಾಕೆನಿಸುವಷ್ಟು ಮೇಕಪ್ ಜೊತೆ ಬಂದಿದ್ರು. ಆದರೆ ಇವಳು ಮಾತ್ರ ಹೆಚ್ಚಲ್ಲ ಕಮ್ಮಿ ಅಲ್ಲ ಎನ್ನುವ ಮೇಕಪ್ ಜೊತೆಗೆ ವಿರಾಜ್ ಆಲೋಚನೆಯಂತೆಯೇ ತಯಾರಾಗಿ ಬಂದಿದ್ಲು. ಅವಳನ್ನ ನೋಡಿದ ಭುಜಂಗಾಗೆ ಮುಖಭಂಗವಾಗಿತ್ತು. ಅದನ್ನ ಗಮನಿಸಿದ ವಿರಾಜ್, ಹೇಗಿತ್ತು ಶಾಕ್, ನನ್ನನ್ನು ಗುಗ್ಗು ಅನ್ಕೊಂಡ, ಶತ್ರುಗಳನ್ನೇ ನನ್ನ ಸುತ್ತ ಕಾವಲುಗಾರರಾಗಿ ಮಾಡ್ಕೊಳ್ಳೋ ತಾಕತ್ತಿರೋನು ಈ ವಿರಾಟ್ ಸಿಂಹಾದ್ರಿ, ನನ್ನ ಬಳಿಯ ಬಾಲ ಬಿಚ್ತೀಯ, ಇದು ಸಾಕಾ ಇನ್ನು ಬೇಕಾ ಎಂದಾಗ ಆತ ತಲೆ ತಗ್ಗಿಸಿದ. ಆದರೆ ಅಷ್ಟರಲ್ಲಿ ರಜತ್ ಕಡೆಗೆ ಹೋದ ವಿರಾಜ್ ನೋಡ್ತಾ ಉಬ್ಬು ಬೆಸೆಯುವ ಹಾಗೆ ಮಾಡಿತ್ತು. ರಜತ್ ಸಿರಿ ಸೌಂದರ್ಯವನ್ನ ನೋಡ್ತಾ ಕಳೆದು ಹೋಗಿದ್ದ. ಅಲ್ಲಿಗೆ ಬಂದಿದ್ದ ಹುಡುಗಿಯರಿಗಿಂತ ಸಿರಿವಾಗಿದ್ದಳು. ನೋಡಿದ ಕೂಡಲೇ ಹಿಡಿಸ್ಬಿಟ್ಲು. ಅವಳ ಮುದ್ದು ಮುಖ ನೋಡ್ತಾ ರಜತ್ ಕಣ್ಣು ಮತ್ತಷ್ಟು ಅರಳಿತು. ಆದರೆ ಅವನ ಕಣ್ಗಳಲ್ಲಿದ್ದ ಹೊಳಪು ಕಂಡು ವಿರಾಜ್ ಕಣ್ಣು ಕೆಂಪಾಯಿತು. ಅಷ್ಟರಲ್ಲಿ ಸ್ಟೇಜ್ ಮೇಲೆ ನಡೆಯುತ್ತಿದ್ದವಳ ಕಾಲಿಗೆ ಯಾರು ಅಡ್ಡ ಹಾಕಿದ ಕಾರಣವೋ ಏನೋ ಸಿರಿ ನೆಲದ ಮೇಲೆ ಬಿದ್ದುಬಿಟ್ಟಿದ್ಲು. ಅವಳನ್ನ ನೋಡಿ ಅವಳ ಅಕ್ಕಪಕ್ಕದ ಕಂಟೆಸ್ಟೆಂಟ್ಸ್ ಜೊತೆಗೆ ಇನ್ನೂ ಕೆಲವರು ಜೋರಾಗಿ ನಕ್ಕರು. ಕೆಲವರು, ಮಿಡಲ್ ಕ್ಲಾಸ್ ಬ್ಯೂಟಿ, ನಿಂಗೆ ಬೇಕಿತ್ತ ಈ ಹೈ ಹೀಲ್ಸ್, ನಡೆಯೋಕ್ಕಾಗಲ್ಲ ಅಂದಮೇಲೆ ಈ ಪೋಸಸ್ ಏನಕ್ಕೆ, ಹೀಗೆ ಹೀಯಾಳಿಸಲು ಆರಂಭಿಸಿದರು. ಸಿರಿ ಅಳುತ್ತಾ ಮುಜುಗರದ ಮುದ್ದೆಯಾದಳು. ಮುಂದೆ ಮತ್ತೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.